ಲಕ್ಷಾಂತರ ರೈತರು ದೆಹಲಿಗೆ ಮುತ್ತಿಗೆ ಹಾಕೋಕೆ ಯತ್ನಿಸ್ತಾ ಇದ್ದಾರೆ. ರಾಜಧಾನಿಯತ್ತ ಹೊರಟ ದೇಶದ ವಿವಿಧ ಭಾಗದ ರೈತರು ಸಿಂಘು, ಘಾಜಿಪುರ್, ಟೆಕ್ರಿ ಗಡಿಯಲ್ಲಿ ಸಂಚಾರವನ್ನ ನಿರ್ಬಂಧಿಸಲಾಗಿದೆ. ನೋಡಿ, ಇದು ಕೇವಲ ಒಂದು ರಾಜ್ಯದ ರೈತರ ಸಮಸ್ಯೆ ಅಲ್ಲ, ದೇಶದಾದ್ಯಂತ ಇರುವಂತ ಎಲ್ಲಾ ರೈತರು ಕೂಡ ಒಂದಾಗಿದ್ದಾರೆ. ವಿವಿಧ ಭಾಗಗಳಿಂದ ರೈತರು ಆಗಮಿಸ್ತಾ ಇದ್ದಾರೆ ಈ ಒಂದು ಪ್ರತಿಭಟನೆಗೆ, ಈ ಒಂದು ಹೋರಾಟಕ್ಕೆ. ರೈತರನ್ನ ತಡೆಯೋಕೆ ಬೃಹತ್ ಬ್ಯಾರಿಕೇಡ್, ಕಾಂಕ್ರೀಟ್ ಗೋಡೆಯನ್ನ ನಿರ್ಮಾಣ ಕೂಡ ಮಾಡಲಾಗಿದೆ. ರಸ್ತೆಯಲ್ಲಿ ಕಬ್ಬಿಣದ ಚೂಪಾದ ರಾಡುಗಳನ್ನ ಹಾಕಿದ್ದಾರೆ ಪೊಲೀಸರು. ಖಾಕಿ ತಡೆಗೋಡೆ ತಂತ್ರ ಭೇದಿಸೋಕೆ ಪಂಜಾಬ್ ರೈತರು ಕೂಡ ಸಜ್ಜಾಗಿದ್ದಾರೆ. ರೈತರು ಉದ್ವಿಗ್ನಗೊಂಡ್ರೆ ನಿಯಂತ್ರಣಕ್ಕೆ ಗಡಿಯಲ್ಲಿ ತಾತ್ಕಾಲಿಕ ಜೈಲು ನಿರ್ಮಾಣವನ್ನು ಕೂಡ ಮಾಡಲಾಗಿದೆ. ನೋಡಿ, ರೈತರ ಹಲವು ವರ್ಷಗಳ, ಹಲವು ದಿನಗಳ ಹಲವು ಬೇಡಿಕೆಗಳು ಈಡೇರ್ತಾ ಇಲ್ಲ. ಈಗಾಗಲೇ ಅನೇಕ ಬಾರಿ ಮನವಿ ಮಾಡಿದ್ದಾಗಿದೆ, ಕೇಳ್ಕೊಂಡಿದ್ದಾಗಿದೆ, ಹೋರಾಟ ಮಾಡಿದ್ದಾಗಿದೆ, ಪ್ರತಿಭಟನೆ ಮಾಡಿದ್ದಾಗಿದೆ, ನ್ಯಾಯ ಮಾತ್ರ ಸಿಗ್ತಾ ಇಲ್ಲ. 2021ರಲ್ಲೂ ಇದೇ ತರ ಆಗಿತ್ತು. ಆಗ ಈ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿತ್ತು. ಸೊ ಈಗ ಕೂಡ ಅನೇಕ ರೈತರು ಒಂದಾಗ್ತಾ ಇದ್ದಾರೆ. ಸೊ ಹಾಗಾಗಿ ಯಾವುದೇ ತರದ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂತ ಹಿನ್ನೆಲೆಯಲ್ಲಿ ಯಾವ ರೀತಿಯಾದಂತ ಭದ್ರತೆಯನ್ನ ಕೈಗೊಳ್ಳಲಾಗಿದೆ ಅನ್ನೋದನ್ನ ನೀವು ಗಮನಿಸ್ತಾ ಇರ್ಬೋದು. ಎಲ್ಲಾ ತರದ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗಿದೆ. ಈ ಪ್ರತಿಭಟನೆಯನ್ನ ಹತ್ತಿಕ್ಕುವಂತ ಪ್ರಯತ್ನ ಆಗ್ತಾ ಇದೆ ಅಂತ ರೈತರು ಆರೋಪಿಸ್ತಾ ಇದ್ದಾರೆ. ನಮ್ಮ ರಾಜ್ಯದಿಂದ ತೆರಳ್ತಿದ್ದಂತ ರೈತರನ್ನ ಮಧ್ಯದಲ್ಲೇ ಟ್ರೈನ್ ಇಳಿಸಿ ವಶಕ್ಕೆ ಪಡ್ಕೊಂಡಿರೋದ್ರ ಬಗ್ಗೆ ಕೂಡ ಮಾಹಿತಿ ಇತ್ತು. ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಇದಕ್ಕೆ ಸಂಬಂಧಪಟ್ಟಂತೆ ಪತ್ರಿಕಾ ಪ್ರಕಟಣೆಯನ್ನ ಕೂಡ ಹೊರಡಿಸಿದ್ರು. ನಮ್ಮ ರಾಜ್ಯದ ರೈತರನ್ನು ವಶಕ್ಕೆ ಪಡ್ಕೊಂಡಿದ್ದೀರಲ್ಲ, ಅವ್ರನ್ನ ಬಿಡಿ, ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ನಡೆಯುತ್ತಲ್ಲ ಅಲ್ಲಿ ಕಳಿಸಿ ಅಂತ. ಎಲ್ಲ ಕಡೆಯಿಂದಲೂ ಕೂಡ ರೈತರು ಆಗಮಿಸ್ತಾ ಇದ್ದಾರೆ. ದೆಹಲಿಗೆ ಮೂಲೆ ಮೂಲೆಯಿಂದ ರೈತರು ಬರ್ತಾ ಇದ್ದಾರೆ. ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದ್ದೀವಿ, ಎಷ್ಟು ದಿನ ಅಂತ ಹೀಗೆ ಇರೋಕ್ಕಾಗತ್ತೆ? ನಮ್ದು ಅಂತ ಒಂದಷ್ಟು ಬೇಡಿಕೆಗಳಿದೆ, ಆ ಬೇಡಿಕೆಗಳನ್ನ ಈಡೇರಿಸಿ ಅನ್ನೋದು ಅವರ ಮನವಿ. ಆದ್ರೆ ಈ ಪ್ರತಿಭಟನೆಯನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ಲಾಗ್ತಾ ಇದೆ ಅನ್ನೋದು ಕೂಡ ರೈತರ ಆರೋಪ ಇದೆ. ಕಳೆದ ಬಾರಿಯೂ ಕೂಡ ಇದೇ ತರದ ಅನ್ಯಾಯ ಆಗಿತ್ತು ಅಂತ ರೈತರು ಹೇಳ್ಕೊಳ್ತಾ ಇದ್ದಾರೆ. modi ಸರ್ಕಾರದ ವಿರುದ್ಧ ಆಕ್ರೋಶದ ಮಾತುಗಳನ್ನ ಆಡ್ತಾ ಇದ್ದಾರೆ. ಯಾವತ್ತು ಬಂದು ನಿಮ್ಮ ಸಮಸ್ಯೆ ಏನು ಅಂತ ಆಲಿಸ್ಲಿಲ್ಲ, ಯಾವತ್ತು ಕೇಳಲೂ ಇಲ್ಲ, ನಾವೇನ್ ಮನವಿ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದನ್ನ ಕೇಳೋದಕ್ಕೆ ರೆಡಿನೂ ಇಲ್ಲ. ಸೊ ಹೀಗಿರ್ಬೇಕಾದ್ರೆ ನಾವು ಪ್ರತಿಭಟನೆ ಮಾಡ್ಲೇಬೇಕಲ್ಲ, ನಾವು ಪ್ರತಿಭಟನೆ ಮಾಡ್ತೀವಿ, ಅದಕ್ಕೂ ಕೂಡ ನೀವು ಅವಕಾಶ ಮಾಡ್ಕೊಡಲ್ಲ ಅಂದ್ರೆ ಕತೆಗೇನು? ಇದು ಪ್ರಜಾಪ್ರಭುತ್ವ ಅಂತ ತಾನೇ ಹೇಳೋದು. ನಮಗೇನ್ ಅನ್ಯಾಯ ಆಗ್ತಿದೆ, ನಮಗೇನ್ ಬೇಕಾಗಿದೆ ಅದನ್ನ ಪ್ರತಿಭಟಿಸಿ ನಾವು ಕೇಳ್ಬೋದಲ್ಲ. ಪ್ರತಿಭಟಿಸಿ ಕೇಳೋದಕ್ಕೂ ಅವಕಾಶ ಇಲ್ಲ ಅಂತ ಅಂದ್ರೆ ಇದಿನ್ಯಾವ ರೀತಿಯಾದಂತ ಸರ್ಕಾರ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನೀವು ಎಲ್ಲೋ ನಿಂತ್ಕೊಂಡು ಭಾಷಣ ಮಾಡೋ ಬದಲು ನಮ್ಮ ರೈತರ ಸಮಸ್ಯೆ ಏನಿದೆ ಅನ್ನೋದನ್ನ ಕೇಳಿ. ದೆಹಲಿಗೆ ಬರ್ತಿದ್ದೀವಲ್ಲ, ಪ್ರಧಾನಿ narendra modi ಅವರೇ, amit shah ಅವರೇ, ದೆಹಲಿಗೆ ಬರ್ತಾ ಇದ್ದೀವಲ್ಲ, ನಮ್ಮ ಪ್ರತಿಭಟನೆಯನ್ನ ಏನ್ ನಿಮ್ಮ ಸಮಸ್ಯೆ ಅನ್ನೋದನ್ನ ಕೇಳುವಂತ ತಾಳ್ಮೆಯೂ ನಿಮಗಿಲ್ವಲ್ಲ ಯಾಕೆ ಅನ್ನುವಂಥ ಪ್ರಶ್ನೆಯನ್ನ ರೈತರು ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗಬಾರ್ದು, ಈ ಪ್ರತಿಭಟನೆ ಹೆಚ್ಚಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸ್ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಎಲ್ಲ ಕಡೆಯಲ್ಲೂ ಕೂಡ ತಡೆಗೋಡೆಗಳನ್ನ ನಿರ್ಮಿಸಲಾಗಿದೆ, ಚೂಪಾದ ಮುಳ್ಳು ತಂತಿಗಳ ಗೋಡೆಗಳನ್ನ ಹಾಕಲಾಗಿದೆ. ನೀವು ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ ಯಾವ ತರದ ಸಿಚುವೇಶನ್ ಅಲ್ಲಿ ಇದೆ ಅನ್ನೋದನ್ನ. ಕಾಂಪೌಂಡ್ ನಿರ್ಮಾಣ ಮಾಡಲಾಗಿದೆ, ಸಿಮೆಂಟ್ ಕಾಂಕ್ರೀಟ್ ತಡೆಗೋಡೆಗಳನ್ನ ನಿರ್ಮಾಣ ಮಾಡಲಾಗಿದೆ, ಅದ್ರ ಮೇಲೆ ಚೂಪಾದ ತಂತಿಗಳನ್ನ ಹಾಕಲಾಗಿದೆ. ರೈತರು ಇದರ ಒಳಗಡೆ ಬರಬಾರ್ದು, ಇದಕ್ಕಿಂತ ಮುಂದೆ ಹೋಗಬಾರ್ದು. ಗಡಿಭಾಗಗಳಲ್ಲಿ ಈ ತರದೊಂದು ಸಿಚುವೇಶನ್ ಇದೆ. ಒಂದ್ ಕಡೆಯಲ್ಲಿ ಅತಿಯಾದ ಚಳಿ ಪಾಪ, ಅದರಲ್ಲೂ ಕೂಡ ರೈತರು ಪ್ರತಿಭಟನೆ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇರೋದು. ಆದ್ರೆ ಈ ಪ್ರತಿಭಟನೆಯನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ಲಾಗ್ತಾ ಇದೆ ಅನ್ನುವಂತ ಆರೋಪ ಇದೆ. ನಮ್ಮ ರಾಜ್ಯದ ರೈತರು ಕೂಡ ಹೊರಟಿದ್ರು, ಮೈಸೂರು, ಧಾರವಾಡ, ಹುಬ್ಬಳ್ಳಿ ಈ ಭಾಗದ ರೈತರುಗಳು ಹೋಗಿದ್ರು. ಆದ್ರೆ ಮಧ್ಯದಲ್ಲೇ ಟ್ರೈನ್ ನಿಂದ ಇಳಿಸ್ಬಿಟ್ಟಿದ್ದಾರೆ ರೈತರನ್ನ. ಇಳಿಸ್ಕೊಂಡು ಹೋಗಿ ವಶಕ್ಕೆ ಪಡ್ಕೊಂಡಿದ್ದಾರೆ. ಪೊಲೀಸರ ವಶದಲ್ಲಿ ಇದ್ರು ರೈತರು. ಇದು ಅನ್ಯಾಯ ಅಲ್ವಾ ಸ್ವಾಮಿ? ಇದು ತಪ್ಪಲ್ವಾ ಸ್ವಾಮಿ? ರೈತರು ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ರೈತರು ಹೋರಾಟ ಮಾಡೋ ಹಾಗೆ ಇಲ್ವಾ? ಪ್ರತಿಭಟನೆ ಮಾಡೋ ಹಾಗೆ ಇಲ್ವಾ? ಈಗ ಪಕ್ಷಗಳು ಮಾಡೋದಿಲ್ವಾ? ಅವ್ರಿಗೆ ಯಾರಿಗೂ ನಿರ್ಮಿಸಿದ ತಡೆಗೋಡೆಗಳು, ಅವ್ರಿಗೆ ಯಾರಿಗೂ ನಿರ್ಮಿಸದಂತ ಈ ಬೃಹತ್ ಆಕಾರದ ಗೋಡೆಗಳು ರೈತರಿಗೆ ಯಾಕೆ? ರೈತರು ತಾನೇ ಅವರು, ನಮ್ ದೇಶದವ್ರು ತಾನೇ ಅವರು ಅನ್ನೋ ಪ್ರಶ್ನೆಯನ್ನ ಸ್ವತಃ ರೈತರೇ ಮಾಡ್ತಾ ಇದ್ದಾರೆ. ಇದು ರೈತರ ಪ್ರಶ್ನೆ. ಇದು ರೈತರು ಅಂದ್ರೆ ಯಾಕೆ ಇಷ್ಟು ಹೆದರಿಕೆ? ಯಾಕೆ ಅವರು ಈ ತರ ನೋಡ್ತೀರಾ? ಈ ತಡೆಗೋಡೆಗಳು, ಮುಳ್ಳು ತಂತಿಗಳು ಬೇಕಾ? ಅವಶ್ಯಕತೆ ಇದೆಯಾ? ನಾವು ಬರ್ತೀವಿ, ನಮ್ಮ ಹೋರಾಟ ಮಾಡ್ತೀವಿ, ನಾವು ಹೋಗ್ತೀವಿ, ನಮ್ ಬೇಡಿಕೆ ಏನಿದೆ ಅದನ್ನ ನಾವು ಕೇಳ್ತೀವಿ. ಹಲವು ಬೇಡಿಕೆಗಳಿದೆ ಅವ್ರದ್ದು, ಬೆಂಬಲ ಬೆಲೆ ಸೇರಿದಂತೆ ಅನೇಕ ಬೇಡಿಕೆಗಳಿದೆ. MSP ಕಾನೂನು ಜಾರಿ, ಕೃಷಿ ಕಾಯ್ದೆ ವಿರೋಧಿ ಹೋರಾಟದಲ್ಲಿ ಈ ರೈತರು ಭಾಗಿಯಾಗ್ತಾ ಇರೋದು. ಈ ಕೇಸ್ಗಳು ಏನಿದೆಯಲ್ಲ, ಆ ಕೇಸ್ಗಳನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತ ಕೂಡ ಕೇಳ್ತಾ ಇದ್ದಾರೆ. ಕಾರ್ಮಿಕರ ಸಂಪೂರ್ಣ ಸಾಲ ಮನ್ನಾ, ಕೃಷಿಕರಿಗೆ ಪಿಂಚಣಿ ಜಾರಿ, 2013ರ ಭೂಸ್ವಾಧೀನ ಕಾಯ್ದೆ ಮರು ಜಾರಿ, ರೈತರ ಒಪ್ಪಿಗೆ ಇದ್ದಲ್ಲಿ ಮಾತ್ರ ಭೂಸ್ವಾಧೀನಕ್ಕೆ ಅವಕಾಶ, ರೈತರಿಗೆ ಪರಿಹಾರದ ಹಣ ಶೇಕಡ 4 ಪಟ್ಟು ಹೆಚ್ಚಳಕ್ಕೆ ಆಗ್ರಹ, ದೇಸಿ ಕೃಷಿ ರಕ್ಷಣೆ ಮಾಡೋಕೆ ಮುಕ್ತ ವ್ಯಾಪಾರ ಒಪ್ಪಂದ ರದ್ದು, ಕೃಷಿ ಕಾಯ್ದೆ ವಿರೋಧಿ ಹೋರಾಟದ ವೇಳೆ ಮೃತಪಟ್ಟ ರೈತರ ಮಕ್ಕಳಿಗೆ ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು. ಇದ್ರಲ್ಲಿ ತಪ್ಪೇನಿದೆ? ಅವ್ರು ಕೇಳ್ಕೊಳ್ತಾ ಇದ್ದಾರೆ. ನಿಮಗೆ ತಾಳ್ಮೆ ಇಲ್ವಾ? ಸಮಾಧಾನ ಇಲ್ವಾ? ಮಾತೆತ್ತಿದ್ರೆ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀರಲ್ಲ, ಅದು ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತನಾ? ರೈತರ ಪ್ರತಿಭಟನೆನ ಹತ್ತಿಕ್ಕೋದ್ ಯಾಕೆ? ನಿಮ್ಮ ಕೈಲಾದ್ರೆ ಆಗತ್ತೆ ಅಂತ ಹೇಳ್ಬೇಕು, ಮಾಡ್ತೀವಿ ಅಂತ ಹೇಳ್ಬೇಕು. ಬಜೆಟ್ನಲ್ಲಿ ಅಷ್ಟು ಕೋಟಿ ಅನುದಾನ ರೈತರಿಗೆ, ಇಷ್ಟು ಕೋಟಿ ಅನುದಾನ ರೈತರಿಗೆ ಅಂತ ಹೇಳಿದಷ್ಟು ಸುಲಭ ಅಲ್ಲ ಸ್ವಾಮಿ. ನಮ್ಮ ರೈತರಲ್ವಾ, ಅನ್ನದಾತರಲ್ವಾ ಅವರು? ಅವರಿದ್ರೆ ನಾವಲ್ವಾ? ಅವ್ರು ಬೇಡಿಕೆ ಇಟ್ಟಿದ್ದಾರೆ.
ಈಡೇರಿಸ್ತೀವಿ, ಈಗ ಈಡೇರ್ಸಕ್ಕಾಗಲ್ಲ, ಮುಂದೆ ನೋಡೋಣ, ಏನಾದ್ರೂ ಒಂದು ಹೇಳ್ಬೇಕಲ್ಲ. ಅದನ್ನು ಬಿಟ್ಟು ರೈತರು ಒಳಗಡೆ ಬರ್ದೇ ಇದ್ದಂಗೆ ತಡೆಯೋದು ಎಷ್ಟು ಮಟ್ಟಿಗೆ ಸರಿ? ನೀವು ನೋಡಿ ದೃಶ್ಯದಲ್ಲಿ ಪಾಪ ಈ ಚಳಿಯಲ್ಲೂ ಕೂಡ ಬರ್ತಾ ಇದ್ದಾರೆ, ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆದ್ರೆ ಪ್ರತಿಭಟನೆಗೆ ಬರೋದಕ್ಕೆ ಬಿಡ್ತಾ ಇಲ್ಲ, ಹತ್ತಿಕ್ಕುವಂತ ಕೆಲಸವನ್ನ ಕೂಡ ಮಾಡ್ಲಾಗ್ತಾ ಇದೆ. ಇದೇ ಆಕ್ರೋಶ, ಇದೇ ಅಸಮಾಧಾನ ರೈತರನ್ನ ಕೆರಳಿಸ್ತಾ ಇರೋದು. ರೈತರ ಹೋರಾಟ ಅಂದ್ರೆ ಸಾಕು, ಕೇಂದ್ರ ಸರ್ಕಾರ ಈ ತರದೊಂದು ನಿಲುವನ್ನ ಪ್ರದರ್ಶನ ಮಾಡ್ಬಿಡತ್ತೆ. ಯಾರು ಬರಬಾರ್ದು, ಯಾರು ಹೋರಾಟ ಮಾಡಬಾರ್ದು ಅನ್ನುವಂಥದ್ದು. ಯಾಕೆ ಅನ್ನೋದು ರೈತರ ಪ್ರಶ್ನೆ. ನಾವು ಅಂಥದ್ದು ಏನ್ ಮಾಡಿದೀವಿ ನಿಮಗೆ ಅನ್ನೋದು ರೈತರ ಪ್ರಶ್ನೆ. ಲಕ್ಷಾಂತರ ರೈತರು ಇವತ್ತು ದೆಹಲಿಯತ್ತ ಹೊರಟಿದ್ದಾರೆ. ಲಕ್ಷಾಂತರ ರೈತರು ಎಲ್ರು ಹೋರಾಟ ಮಾಡ್ತಾರೆ, ಎಲ್ರು ಪ್ರತಿಭಟನೆ ಮಾಡ್ತಾರೆ, ಅವ್ರಿಗೆ ಯಾರಿಗೂ ಆಗದ ಸಮಸ್ಯೆ ರೈತರಿಗೆ ಮಾತ್ರ ಈ ತರ ಯಾಕಾಗತ್ತೆ ಅನ್ನೋದನ್ನ ರೈತರು ಕೇಳ್ತಿದ್ದಾರೆ.
लगातार बढ़ रहा है। आप सभी से दरख्वास्त है कि इस वीडियो को जरूर ताकि जो ये किसानों का जो काफिला है ये पहुंच सके लाहौर तक।
ಉತ್ತರ ಕೊಡಿ, ಯಾರಾದ್ರೂ ಉತ್ತರ ಕೊಡೋರಿದ್ರೆ ಉತ್ತರ ಕೊಡಿ.
मीडिया तो गोदी मीडिया तो दिखा नहीं रहा है, पर आप लोग जरूर
ಕಾಂಗ್ರೆಸ್ನವ್ರು ಪ್ರತಿಭಟನೆ ಮಾಡ್ತಾರೆ, ಬಿಜೆಪಿ ಅವ್ರು ಪ್ರತಿಭಟನೆ ಮಾಡ್ತಾರೆ, ಬೇರೆ ಬೇರೆ ಪಕ್ಷಗಳು ಪ್ರತಿಭಟನೆ ಮಾಡ್ತವೆ, ಬೇರೆ ಬೇರೆ ಕಾರ್ಮಿಕ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾರೆ, ವಾಹನ ಚಾಲಕರು ಪ್ರತಿಭಟನೆ ಮಾಡ್ತಾರೆ, ಸರ್ಕಾರಿ ನೌಕರರು ಪ್ರತಿಭಟನೆ ಮಾಡ್ತಾರೆ, ಆಶಾ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾರೆ. ಆಗ ಯಾವಾಗ್ಲೂ ಆಗದಂತ ಸಮಸ್ಯೆ, ಆಗ ಯಾವಾಗ್ಲೂ ಹತ್ತಿಕ್ಕೋಕೆ ಆಗದಂತ ಕಾರಣಗಳು ಈಗ ಯಾಕೆ? ರೈತರು ಅಂದ ತಕ್ಷಣ ಯಾಕೆ? ಇದು ರೈತರ ಪ್ರಶ್ನೆ. ನಾವೇನಾದ್ರು ಬೇಡದೆ ಇರೋದನ್ನ ಕೇಳ್ತಾ ಇದೀವಾ? ನಮ್ಮದೊಂದಷ್ಟು ಬೇಡಿಕೆಗಳಿದೆ. 2020ರ ವಿದ್ಯುತ್ ತಿದ್ದುಪಡಿ ಕಾಯ್ದೆ ರದ್ದು, ರೈತರಿಗೆ ಸಮರ್ಪಕ ವಿದ್ಯುತ್ ಪೂರೈಕೆ, ಮನೆಗಳ ಯೋಜನೆ ಅಡಿಯಲ್ಲಿ 200 ದಿನ ಕೆಲಸ, ದಿನವಾಹಿ ಭತ್ಯೆ 700 ರೂಪಾಯಿ ನಿಗದಿ, ಈ ತರದೆಲ್ಲ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇದಕ್ಕೆ ಯಾಕೆ ಈ ತರದ ವರ್ತನೆಯನ್ನ ಮಾಡ್ಬೇಕು? ರೈತರ ಹತ್ರ ಕೂತು ಮಾತಾಡೋಷ್ಟು, ರೈತರ ಹತ್ರ ಏನ್ ನಿಮ್ ಸಮಸ್ಯೆ ಅಂತ ಕೇಳದಷ್ಟು ನಿಮ್ಮ ಹತ್ರ ಸಮಯ ಇಲ್ವಾ ಹಾಗಾದ್ರೆ? ಮತ್ತೆ ಯಾಕೆ ನೀವು ಭಾಷಣಗಳಲ್ಲಿ ರೈತರೇ ನಮಗ್ ಮುಖ್ಯ, ರೈತರು ದೇಶದ ಕಣ್ಣು, ರೈತರು ದೇಶದ ಬೆನ್ನೆಲುಬು, ರೈತರೇ ಎಲ್ಲ ಅಂತ ಯಾಕೆ ಹೇಳ್ಬೇಕು ಅನ್ನುವಂಥ ಪ್ರಶ್ನೆಯನ್ನ ರೈತರು ಮಾಡ್ತಾ ಇದ್ದಾರೆ. ಈಗಾಗ್ಲೇ ದೇಶದ ಮೂಲೆ ಮೂಲೆಯಿಂದ ರೈತರು ಆಗಮಿಸ್ತಾ ಇರೋದನ್ನ ನೀವು ನೋಡ್ತಾ ಇರ್ಬೋದು. ನಮ್ಮ ಕರ್ನಾಟಕದಿಂದನೂ ರೈತರು ತೆರಳಿದ್ದಾರೆ. ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಇಲ್ಲಿಂದ ರೈತರು ತೆರಳಿದ್ದಾರೆ. ಅವರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು ಅಂತ ಹೊರಟಿದ್ರು. ಕೆಲವರನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ನೋಡಿ, ಈಗಾಗ್ಲೇನೆ ರೈತ ಹೋರಾಟಗಾರರು ಏನ್ ಹೇಳ್ತಾರೆ ಅಂದ್ರೆ, ಕುರುಬೂರು ಶಾಂತಕುಮಾರ್ ಅವರು ಹೇಳ್ತಾರೆ, ರೈತರು ಸುಮ್ಮನೆ ಕೂರಕ್ ಸಾಧ್ಯನೇ ಇಲ್ಲ, ರೈತರ ಅಳಿವು ಉಳಿವಿನ ಪ್ರಶ್ನೆ ಆಗಿದೆ, ದೇಶದ ರೈತರು ಉಳಿಬೇಕಾಗಿದೆ, ಹೀಗಾಗಿ ಅನ್ನದಾತರು ಇವತ್ತಿನ ಪ್ರತಿಭಟನೆಗೆ ನಮ್ ಜೊತೆ ನಿಲ್ತಾರೆ ಅಂತ ಬಯಸ್ತೇನೆ ಅಂತ ಹೇಳಿದ್ದಾರೆ. ಬೆಳಗಾವಿ, ಹುಬ್ಬಳ್ಳಿ ಸೇರಿ ಉತ್ತರ ಕರ್ನಾಟಕದಿಂದ ರೈತರು ಬರ್ತಾ ಇದ್ರು. ಈ ಸಂದರ್ಭದಲ್ಲಿ ಭೋಪಾಲ್ನಲ್ಲಿ ಅವರನ್ನ ಬಂಧನ ಮಾಡಲಾಗಿದೆ. ದಯವಿಟ್ಟು ಅವರನ್ನು ಬಿಡಿ, ಜಂತರ್ ಮಂತರಿಗೆ ಹೋಗ್ಬೇಕು ನಾವು, ಅಲ್ಲಿ ಪ್ರತಿಭಟನೆ ಇರೋದು, ಅಲ್ಲಿಗೆ ನಾವು ಹೋಗೇ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಗಡಿ ಭಾಗದಲ್ಲಿ 144 ಸೆಕ್ಷನ್ ಜಾರಿ ಮಾಡಲಾಗಿದೆ. ಟ್ರ್ಯಾಕ್ಟರ್ನಲ್ಲೆಲ್ಲ ಬರಂಗಿಲ್ಲ ಅಂತ ಹೇಳಿದ್ದಾರೆ. ಕೆಲ ಗಡಿಗಳಲ್ಲಿ ರೈತರು ಟ್ರ್ಯಾಕ್ಟರ್ಗಳನ್ನ ನಿಲ್ಲಿಸ್ಕೊಂಡು ಬರಬೇಕು, ಟ್ರ್ಯಾಕ್ಟರ್ಗಳನ್ನ ಎಲ್ಲಿವರೆಗೂ ತೆಗೆದುಕೊಂಡು ಬರೋ ಹಾಗಿಲ್ಲ.
ਆ ਰਿਹਾ ਕਾਫਲਾ ਬਈ, ਸ਼ੇਅਰ ਕਰ ਦਿਓ, ਹੌਸਲਾ ਅਫਜ਼ਾਈ ਕਰ ਦਿਓ। ਹਜੇ ਕਾਫਲਾ ਮੁਕਾ ਨਹੀਂ। ਆ ਨਵਾਂ ਹੀ ਬਈ, ਨਵਾਂ ਟਰੈਕਟਰ ਆ ਬਈ, ਇਹ ਨਾ ਔਖਾ ਚੜਦਾ ਚਗਾਵਾ। ਜੌਨ ਡੀਅਰ, ਜੌਨ ਡੀਅਰ ਬਾਈ, ਜੌਨ ਡੀਅਰ।